ಇಂಥ ಒಳ್ಳೆಯ ಮನಸ್ಸನ್ನು ಬೆಳೆಸ್ಕೊಳ್ಳಿ. ಅದರೊಳಗೂ ನಮ್ಮ ದೇವರಾಜು ದರ್ಶನ್ ರವರ ಪಟ್ಟಾಭಿಮಾನಿ, ಅದರೊಳಗೆ ಕಟ್ಟಾಭಿಮಾನಿ ಯಾರು? ದೇವರಾಜು ಅವರು. ಜೊತೆ ಇವರೇನೋ ಹೋರಾಟ ಮಾಡಿ ಈಗ ಇದ್ರೊಳಗೆ ಅಲ್ಲಿ ಹನೂರಿನೊಳಗೆ ಅಭಿಮಾನಿ ಬಳಗವನ್ನು ಓಪನ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಅವರ ಏನೋ ಒಂದು ಧ್ಯೇಯೋದ್ದೇಶ ಇದೆ, ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಏನೇನೋ ಪ್ಲಾನ್ ಹಾಕೊಂಡಿದ್ದಾರೆ. ನಮ್ಮ ಗ್ರಾಮೀಣ ಪ್ರದೇಶಕ್ಕೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ಶಾಲೆಗಳಿಗೆ ಏನಾದರೂ ಒಂದು ಮಾಡಬೇಕು ಅಂತಕ್ಕಂಥ ಒಂದು ಪ್ಲಾನನ್ನು ಅವ್ರು ಹಾಕ್ಕೊಂಡು ಇವತ್ತು ದರ್ಶನ್ ರವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ನಮ್ಮ ಶಾಲೆಗೆ ಬಂದು ತಾವು ಓದಂತಹ ಹಳೆಯ ಶಾಲೆಯಲ್ಲಿ ಈ ಒಂದು ಎಲ್ಲ ಮಕ್ಕಳಿಗೂ ಜಾಮಿಟ್ರಿ ಬಾಕ್ಸು ಮತ್ತು ಪುಸ್ತಕವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ನಮ್ಮ ಶಾಲೆಯ ಪರವಾಗಿ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿಗಳ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.